ಗುರು ಬ್ರಹ್ಮ ಗುರು ವಿಷ್ಣು ಗುರುವೇ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮದೇವಾಯ ನಮಾಯ. ಮಕರ ರಾಶಿ ಹುಟ್ಟ ಹಬ್ಬ ಆಚರಿಸ್ತಕ್ಕಂಥ ಜನಗಳಿಗೆ ಅವರಿಗೆ ಶುಭಾಶಯಗಳು ಮತ್ತು ಮ್ಯಾರೇಜ್ ಡೇ ಆಚರಿಸ್ಕೊಂತಾರೆ ಅವರಿಗೆ ಶುಭಾಶಯಗಳು. ಇವತ್ತು ಮಕರ ರಾಶಿಗೆ ಶನಿ ಅಧಿಪತಿ ಅಂತ ಹೇಳ್ತೀವಿ ನಾವು. ಮಕರ ರಾಶಿಗೆ ಶನಿ ಅಧಿಪತಿ, ಶನಿ ಅಧಿಪತಿಯಿಂದ ನೀಲಿ ಕಲ್ಲು ಅಂತ ಹೇಳ್ತೀವಿ ನಾವು. ನೀಲಿ ಕಲ್ಲು ಪ್ರತಿಯೊಂದು ಮಕರ ರಾಶಿಗೆ ಅವರು ಆಚಾರ ವಿಚಾರಣೆಗಳು, ಮಕರ ರಾಶಿಯವರಿಗೆ ಬುದ್ಧಿ ಜ್ಞಾನ, ಅವರು ಹುಟ್ಟಿದಂಥ ನಕ್ಷತ್ರ, ಹುಟ್ಟಿದಂಥ ಟೈಮು, ಹುಟ್ಟಿದಂಥ ಗಳಿಗೆ, ಅವರಲ್ಲಿ ಏನೇನೋ ಆಸೆಗಳು ಮಕರ ರಾಶಿಯವರು ಇಟ್ಟುಕೊಂಡಿರ್ತಾರೆ. ಮಕರ ರಾಶಿ ಪ್ರಕಾರದಲ್ಲಿ ಮಕರ ಅಂದ್ರೆ ಜೀವನದಲ್ಲಿ ನೀವು ಪ್ರತಿಯೊಬ್ಬರು ತಿಳ್ಕೊಂಡಿರ್ತೀರಿ. ಶನಿ ಶನಿ ಯಾರಿಗೆ ಬಿಟ್ಟಿಲ್ಲ, ಪ್ರತಿಯೊಬ್ಬರಿಗೆ ಶನಿ ಕಾಡಟ್ ಇದ್ದೇ ಇರುತ್ತೆ. ಒಂದಿಲ್ಲ ಒಂದು ಅವನಿಗೆ ಬದಲಾವಣೆ ಆಗೋದೇ ಇಲ್ಲ. ಅಯ್ಯೋ ಏನು ಮಾಡಿದ್ರೆ ಅಷ್ಟೇ ಬಿಡೋ, ಜೀವನ ಮುಗ್ದೋಯ್ತು ಬಿಡೋ, ಲೈಫ್ ಇಷ್ಟೇ ಬಿಡೋ, ತುಂಬ ನರಳಾಟ ಇದೆ ಬಿಡೋ, ಏನು ನನ್ನ ಮೇಂಡನೆ ಓಡ್ತಾ ಇಲ್ಲಪ್ಪ, ಏನು ನನಗೆ ಭಗವಂತ ಈ ಥರ ಮಾಡಿಬಿಟ್ಟಿದ್ದಾನೆ, ಇದಕ್ಕೆಲ್ಲ ಏನು ಕಾರಣಗಳು ಮಕರ ರಾಶಿಯವರು ತಿಳ್ಕೊಂತಾರೆ. ಆ ಮಕರ ರಾಶಿಯವರಿಗೆ ಎಷ್ಟೆಷ್ಟೋ ಪ್ಲಾನ್ ಮಾಡಿದ್ರೆ ಕಣ್ಣಿಗೆ ಕಂಡಿದ್ದು ಕೈಗೆ ಬರಲ್ಲ, ಸಾಲದಲ್ಲಿ ಒದ್ದಾಡ್ತಾ ಇರ್ತಾರ, ಋಣ ಬಾಧೆಗಳು ಜಾಸ್ತಿ ಆಗ್ತಾ ಇರ್ತದ, ಕೊಟ್ಟಿದ್ದು ದುಡ್ಡು ತಿರುಗೋದು ಇಲ್ಲ. ನಮ್ಮ ಜಾತಕದಲ್ಲಿನ ನಮ್ಮ ಗ್ರಹಗತಿಗಳನ್ನ, ನಮ್ಮ ಟೈಮ, ನಮ್ಮ ಮನಸ್ಸಿನ ಭಾವನೆಗಳನ್ನೇ ಈ ಥರ ಅಂತ ಮನುಷ್ಯನಿಗೆ ಮೆಂಡು ಓಡ್ತಾ ಇರುತ್ತೆ. ಆವಾಗ ನಾವು ಏನು ಮಾಡಬೇಕು? ಒಂದು ಒಳ್ಳೆ ಸಜೆಷನ್ ತಗೊಳ್ಳೇಬೇಕು, ಒಂದು ಒಳ್ಳೆ ಮೂಮೆಂಟು ತಗೊಳ್ಳೇಬೇಕು. ಆ ಮೂಮೆಂಟ್ ತಗೊಂಡಾಗ ಏನಾಗುತ್ತಂದ್ರೆ ನಮ್ಮ ಜೀವನದಲ್ಲಿ ಏನೇನೋ ಒಂದು ಕೆಲವು ಕಡೆ ಆಸೆ ಇಟ್ಟುಕೊಂಡಾಗ ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀವಿ ನಾವು. ಮನೆ ಆಗಿರ್ಬೋದು, ಗಾಡಿ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಕಟ್ಕೊಂಡು ಹೆಂಡತಿ ಆಗಿರ್ಬೋದು, ಎತ್ತು ಮಕ್ಕಳಾಗಿರ್ಬೋದು, ಎಲ್ಲರೂ ಚೆನ್ನಾಗಿರ್ಬೇಕನ್ನೋದು ಮಕರ ರಾಶಿಯವರು ತಿಳ್ಕೊಂತಾರೆ. ಮಕರ ರಾಶಿಯವರಿಗೆ ಏನೇನು ಗಂಡಂತರ ಇದೆ ಅಂತ ತಿಳ್ಕೊಬೇಕು ಫಸ್ಟು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ಗ್ರಹಗತಿಗಳು ಆಟ ಆಡಿಸ್ತಾ ಇದೆ ಮನುಷ್ಯ. ಕೂತ್ಕೊಂಡಲ್ಲಿ ಕೂತ್ಕೊಳ್ಳೋದಿಲ್ಲ ಮಕರ ರಾಶಿಯವರು, ನಿಂತಲ್ಲಿ ನಿಂದ್ರಂಗಿಲ್ಲ. ಒಂಥರ ಹೇಳ್ತಾರಂದ್ರಿ ಈ ಗುಳ್ಳೆ ನರಿ ಅಂತ ಹೇಳ್ತಾರೆ ನೋಡಿ, ಈ ಥರ ನುಗ್ಗೋದು ಜಾಸ್ತಿ. ಆ ಥರದಲ್ಲಿ ರಾಶಿಯವರು ಅದಕ್ಕೆ ಏನು ಕಾರಣ, ಅದಕ್ಕೆ ಏನು ಚಲನವಲನಗಳು, ಅವರಿಗೆ ಗ್ರಹಗತಿಗಳು ಯಾವ ಥರ, ಕಷ್ಟ ನಷ್ಟಗಳು ಯಾವ ಥರ, ಅದು ನಾವು ಪರ್ಫೆಕ್ಟಾಗಿ ಮಕರ ರಾಶಿಯವರು ತಿಳ್ಕೋಬೇಕು. ತಿಳ್ಕೊಂಡ ನಂತರ ಸಮಯಗಳಂತ ಇರುತ್ತೆ, ಟೈಮ್ ಅಂತ ಇರುತ್ತೆ. ಯಾಕಂದ್ರೆ ಯಾವ ಸಮಯದಲ್ಲಿ ಏನು ಮಾಡಬೇಕು, ಯಾವ ಸಮಯದಲ್ಲಿ ಏನಾಗಬೇಕಂತ ನಿತ್ಯ ಕ್ರಿಯೆ ಪ್ರತಿಯೊಬ್ಬರಿಗೆ ಬೆಳಗ್ಗೆ ಎದ್ರೆ ಗೊತ್ತಿರುತ್ತೆ. ಬೆಳಗ್ಗೆ ಏನು ಮಾಡಬೇಕು, ಮಧ್ಯಾಹ್ನ ಏನು ಮಾಡಬೇಕು, ಸಾಯಂಕಾಲ ಏನು ಮಾಡಬೇಕು, ನೈಟ್ ಏನು ಮಾಡಬೇಕಂತ ಇರುತ್ತೆ. ಆ ಥರ ಅದಕ್ಕೊಂದು ಟೈಮ್ ಫಾಲೋ ಅಂತ ಇರುತ್ತೆ. ನಾವು ಓಡಿಸೋಂಥ ಒಂದು ಟೈಮ್ ಅಂತ ಇರುತ್ತೆ ನೋಡಿ, ಆ ಟೈಮ್ ನಾವು ಫಾಲೋ ಮಾಡಬೇಕು. ಆ ಟೈಮ್ ಪ್ರಕಾರ ಫಾಲೋ ಮಾಡಿದ್ರೆ ನಾವು ಹಾಕ್ಕೊಂಡಿದ್ದಂಥ ಉಂಗುರಕ್ಕೆ, ನಾವು ಹಾಕ್ಕೊಂಡಿದ್ದಂಥ ಒಂದು ಬಲವಾದ ಹರಳಿಗೆ ನಮಗೆ ಒಂದು ಪವರ್ ಸಿಗುತ್ತೆ.
ಅಯ್ಯೋ ಇದ್ದಿದ್ದಿರಲಿ ಬಿಡಪ್ಪ, ಏನಾಗುತ್ತೋ ನೋಡಿ ಬಿಡೋ ಅಂದಾಗ ಈ ಥರದಲ್ಲಿ ಜೀರೋ ಆಗ್ತಾ ಇರುತ್ತೆ, ಫಲ ಸಿಗಲ್ಲ, ಮನಸ್ಸಿಗೆ ನೆಂಬಿದಿರೋದಿಲ್ಲ, ಕೈಗೆ ಬಂದಿದಂಥ ತುತ್ತು ಬಾಯಿಗೆ ಬರಲ್ಲ, ಕಣ್ಣಿಗೆ ಕಂಡಿದ್ದು ಕೈಗೆ ಬರಲ್ಲ. ತುಂಬ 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 ನರಳಾಟ ಆಗುತ್ತೆ ಮಕರ ರಾಶಿಯವರು. ಮಕರ ರಾಶಿಯವರು ಹೇಳಬೇಕಾಗಿದ್ದಿಷ್ಟೇ, date of birth, time birth ಇದ್ದರೆ ಕಳಿಸ್ಬೋದು, ಇಲ್ಲಂದ್ರೆ ನಿಮ್ಮ ಹಸ್ತರೇಖೆಯನ್ನು ಫೋಟೋ ಹೊಡೆದು ಕಳಿಸಿದ್ರೆ ನಿಮ್ಮ ರೇಖೆ ಪ್ರಕಾರದಲ್ಲಿ ಸತಿ ನೋಡಿ ನಾವು ಹರಳು ಸಜೆಷನ್ ಮಾಡ್ತೀವಿ. ರಾಶಿ ಉಂಗುರ ತಗೋಬೇಕಾ, ನಕ್ಷತ್ರ ಅಧಿಪತಿ ಹರಳು ತ ಉಂಗುರ ಹರಳು ತಗೋಬೇಕಾ, ಏನು ಬೆಳ್ಳಿ ಒಳಗಡೆನ, ತ ಪಂಚಲೋಹದಲ್ಲಿನ ಮತ್ತು ಚಿನ್ನದಲ್ಲಿನ, ಈ ಪ್ರಕಾರದಲ್ಲಿ ನಿಮ್ಮ ಹರಳುವನ್ನು ಸಜೆಷನ್ ಮಾಡಬೇಕಾಗುತ್ತೆ. ಆ ಮಾಡಿದಾಗನೇ ನಿಮ್ಗೆ ಖಂಡಿತ ಒಂದು ಫಲ ಸಿಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ. ಎಷ್ಟು ಇನ್ನೂ ಸಾಕಷ್ಟು ನಿಮ್ಮ ಸಮಸ್ಯೆಗಳಿದೆ, ಆದರೆ ಇದು ನಾವು ತೆರೆ ಮೇಲೆ ಎಷ್ಟು ಹೇಳಬೇಕು, ಯೂಟ್ಯೂಬಲ್ಲಿ ಅಷ್ಟು ಹೇಳಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಹೆಚ್ಚಿನ ಹೆಚ್ಚಿನ ಬಗ್ಗೆ ಕೇಳಬೇಕಾದ್ರೆ ಒಂದು ಟೈಮ್ ನೇರವಾಗಿ ದಿಟ್ಟವಾಗಿ ನಿಮ್ಮ ನಂಬರ್ ನಮ್ಮ ನಂಬರಿಗೆ ನಿಮ್ಮ ಕಾಲ್ ಮಾಡಿದರೆ ನಿಮ್ಮ ಸಮಸ್ಯೆ ನಮ್ಮ ಕಡೆಯಿಂದ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಮಾರ್ಗದರ್ಶನ. ನಾವು Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು, ನಂದಿನಿ ಲೇಔಟ್, ಬೆಂಗಳೂರು. ಎಲ್ಲರಿಗೂ ಶುಭವಾಗಲಿ, ನಮಸ್ಕಾರ.